ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಮದ್ದೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ಮನ್ಮೋಹನ್ ನಿರ್ದೇಶಕ ಡಾಕ್ಟರ್ ಎಸ್.ಪಿ. ಸ್ವಾಮಿರವರ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮವನ್ನು ಬಹಳ ಸರಳವಾಗಿ ಮಾಲ್ಗಾರ್ನಹಳ್ಳಿ ಶ್ರೀ ಸೋಮೇಶ್ವರ ದೇವಾಲಯದಲ್ಲಿ ಆಚರಿಸಲಾಯಿತು. ಅಪಾರ ಅಭಿಮಾನಿಗಳು, ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಸೇರಿದಂತೆ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಇನ್ನು ಬಹಳ ವಿಶೇಷವಾಗಿ ಮದ್ದೂರಿನ ಶ್ರೀ ಕಾಶಿ ವಿಶ್ವೇಶ್ವರ ದೇವಸ್ಥಾನದ ದೇವಾಲಯದ ಪ್ರಧಾನ ಅರ್ಚಕರಾದ ಡಾಕ್ಟರ್ ರಾಘವೇಂದ್ರ ರಾವ್ ಪುರೋಹಿತರವರು ಡಾಕ್ಟರ್ ಎಸ್.ಪಿ. ಸ್ವಾಮಿರವರ ಸಮಾಜ ಸೇವೆ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳನ್ನು ಗಮನಿಸಿ ಮದ್ದೂರು ವಿಧಾನಸಭಾ ಕ್ಷೇತ್ರಾದ್ಯಂತ ಬಹಳ ವಿಶೇಷವಾಗಿ ಪೂಜೆ ಮಾಡುವುದರ ಮೂಲಕ ಪ್ರಾರ್ಥನೆ ಸಲ್ಲಿಸಿದರು. ನಂತರ ಸ್ವಾಮಿರವರಿಗೆ ವಿಶೇಷವಾಗಿ ಅರ್ಚನೆ ಮಾಡುವುದರ ಮುಖಾಂತರ ಶುಭವಾಗಲಿ ಎಂದು ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಡಾಕ್ಟರ್ ಎಸ್.ಪಿ. ಸ್ವಾಮಿರವರ ಕುಟುಂಬಸ್ಥರು ಮತ್ತು ಸ್ನೇಹಿತರು, ಹಿತೈಷಿಗಳು, ಅಪಾರ ಸಂಖ್ಯೆ ಬಂಧುಗಳು ಸೇರಿದಂತೆ ಇನ್ನಿತರರು ಭಾಗವಹಿಸಿ ಯಶಸ್ವಿಗೊಳಿಸಿದರು. ಬಂದಿರುವಂಥ ಎಲ್ಲ ಸಮಸ್ತ ಸ್ವಾಮಿರವರ ಅಭಿಮಾನಿಗಳಿಗೆ, ಹಿತೈಷಿಗಳಿಗೆ ಊಟದ ವ್ಯವಸ್ಥೆಯನ್ನು ಶ್ರೀ ಮಾಲ್ಗಾರ್ನಹಳ್ಳಿಯ ಸೋಮೇಶ್ವರ ದೇವಾಲಯ ಆವರಣದಲ್ಲಿ ಆಯೋಜಿಸಲಾಯಿತು. ಇನ್ನು ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರಿಯ ವೀಕ್ಷಕರೇ. ಆ ಸ್ವಾಮಿರವರು ಮತ್ತು ಮುಖಂಡರು, ಸ್ನೇಹಿತರು, ಹಿತೈಷಿಗಳು ಏನೆಲ್ಲ ಹೇಳಿದ್ದಾರೆ, ಹೇಗೆಲ್ಲ ಆಚರಣೆ ನಡೆದಿದೆ ಅನ್ನೋ ಸಂಪೂರ್ಣ ಅಪ್ಡೇಟ್ಸ್ ಕೊಡ್ತೀನಿ. ಸೊ ನೋಡ್ಕೊ ಬನ್ನಿ ಪ್ರಿಯ ವೀಕ್ಷಕರೇ.
ರೀತಿ ಬಹಳ ಅತ್ಯುನ್ನತವಾಗಿರ್ತಕ್ಕಂಥದ್ದು. ಆ ಭಗವಂತ ಅವರಿಗೆ ಒಳ್ಳೆಯ ಆರೋಗ್ಯ, ಆಯುಷು, ಸುಖ, ಶಾಂತಿಯನ್ನು ಕೊಡಲಿ ಅಂತ ಆ ಸೋಮೇಶ್ವರ ದೇವರು ಪ್ರಾರ್ಥನೆ ಮಾಡ್ಕೊಂತ ಇಲ್ಲಿ ಎಲ್ಲರೂ ಅವರ ಆತ್ಮೀಯ ಬಂಧುಗಳು ಆಗಮಿಸಿದ್ದಾರೆ. ಚಪ್ಪಾಳ ಮುಖಾಂತರ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದವನ್ನು ಮಾಡತಕ್ಕಂತಹದ್ದು. ಶತಮಾನಂ ಭವತಿ ಶತಾಯುಃ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಧನಂ ಧಾನ್ಯಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತಿ ನೋ ಮಿಮೀತಾಮಶ್ವಿನಾ ಭಗ ಸ್ವಸ್ತಿ ದೇವ್ಯದಿತಿರ ನರ್ವಣಾಃ. ಸ್ವಸ್ತಿ ಪೂಷಾ ಅಸುರೋ ದದಾತುನ ಸ್ವಸ್ತಿ ದ್ಯಾವಾ ಪೃಥಿವೀ ಸುಚೇತುನಾ. ಸ್ವಸ್ತಯೇ ವಾಯುಮುಪಬ್ರವಾಮಹೈ ಸೋಮಂ ಸ್ವಸ್ತಿ ಭುವಾನಸ್ಯ ಯಸ್ಪತಿಃ. ಬೃಹಸ್ಪತಿಂ ಸರ್ವಾಗಣಂ ಸ್ವಸ್ತಯೇ ಸ್ವಸ್ತಯ ಆದಿತ್ಯಾಸೋ ಭವಂತು ನಃ. ವಿಶ್ವೇ ದೇವಾನೋ ಅದ್ಯ ಸ್ವಸ್ತಯೇ ವೈಶ್ವಾನರೋ ವಸುರಗ್ನಿ ಸ್ವಸ್ತಯೇ.
ದೇವಾ ಅವಂತೃಭವ ಸ್ವಸ್ತಯೇ ಸ್ವಸ್ತಿ ನೋ ರುದ್ರಃ ಪಾತ್ಮಂ ಮಾಸಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕನಿಕ್ರದಜನುಷಂ ಪ್ರಬ್ರುವಾಣ ಇಯರ್ತಿ ವಾಚ ಮರಿತೆ ವನಾವಂ ಸುಮಂಗಲಶ್ಚ ಶಕುನೆ ಭವಾಸಿ ಮಾತ್ವಾ ಕಾಚೀದವಿವ ವಿಶ್ವ್ಯಾ ವಿದತಾ ಮಾತ್ವಾ ಶೇನ ಉದ್ವಾದೀನ್ಮಾ ಸುಪರ್ಣೋ ಮಾತ್ವಾ ವಿದದಿಶು ಮಾನ್ ವೀರೋ ಹಸ್ತಾ ಪಿತ್ರ್ಯಾ ಮಧು ಪ್ರದಿಶಂಕನಿಕ್ರದತ್ಸು ಮಂಗಲೋ ಭದ್ರವಾದೇವಾದೇಹ. ಶತಮಾನಂ ಭವತಿ ಶತಾಯುಃ, ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಧನಂ ಧಾನ್ಯಂ ಬಹುಕೀರ್ತಿಲಾಭಂ ಶತ ಸಂವತ್ಸರಂ ದೀರ್ಘಮಾಯುಃ. ಸುಮಂಗಲೀ ಭವ. ಪರಿಪೂರ್ಣಕ ಪರಿಪೂರ್ಣಕ ಕೃಪಾ ಕಟಾಕ್ಷ ಫಲ ಪ್ರಸಾದ ಸಿದ್ಧಿರಸ್ತು. ಉನ್ನತ ಆರೋಗ್ಯ ಭಾಗ್ಯ ಪ್ರಾಪ್ತಿರಸ್ತು. ಶತಮಾನಂ ಭವತಿ ಶತಾಯುಃ ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಧನಂ ಧಾನ್ಯಂ ಬಹುಕೀರ್ತಿಲಾಭಂ ಶತ ಸಂವತ್ಸರಂ ದೀರ್ಘಮಾಯುಃ ಪರಿಪೂರ್ಣಕ ಇಷ್ಟಕಾಮ್ಯ ಸಿದ್ಧಿರಸ್ತು. ಧನ ಕನಕ ವಸ್ತು ವಾಹನ ಅನುಗ್ರಹ ಪ್ರಾಪ್ತಿರಸ್ತು. ಕೂತ್ಕೊಳ್ಳಿಲ್ಲ. ಬನ್ನಿ ಅಮ್ಮ.
ಓಕೆನಾ? ಓಕೆ ಅಲ್ವಾ? ಹಾಗೆ ಸರ್, ಎಲ್ಲ ಇಲ್ಲಿ ನೋಡಿ.
ಕಾಶಿ ವಿಶ್ವನಾಥ ಸ್ವಾಮಿಯವರ, ರಾಘವೇಂದ್ರ ಸ್ವಾಮಿಯವರು ಇವತ್ತು ಆಶೀರ್ವಚನ ಮಾಡಿದ್ದಾರೆ. ಹುಟ್ಟುಹಬ್ಬದಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಆತ್ಮೀಯ ಸ್ನೇಹಿತರು, ಬಂಧುಗಳು, ಹಿತೈಷಿಗಳು ಎಲ್ಲರೂ ಸೇರಿ ಇವತ್ತು ನಮ್ಮ ಹುಟ್ಟುಹಬ್ಬದಲ್ಲಿ ಒಂದು ಸಂಭ್ರಮ
ಜೈ ಶ್ರೀರಾಮ್. ಸ್ವಾಮಿಯವರ ಜನ್ಮದಿನ. ಬಹಳಷ್ಟು ದೈವಿಕವಾಗಿ ಸಾಮಾಜಿಕವಾಗಿ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಒಳ್ಳೆ ಆರೋಗ್ಯ ಆಯುಷ್ ಕೊಡ್ಲಿ, ಮತ್ತಷ್ಟು ಸಮಾಜಮುಖಿ ಕೆಲಸ ಮಾಡುವ ಶಕ್ತಿ ಅವ್ರದ್ದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಸೋಮೇಶ್ವರ ಸನ್ನಿಧಾನದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಗುರುಗಳೇ, ಇವತ್ತು
ಕ್ಷೇತ್ರದಲ್ಲಿ ಪ್ರತಿ ವರ್ಷ ಚಂಡಿಕಾ ಹೋಮವನ್ನು ಮಾಡ್ತಾರೆ, ಹಲವಾರು ದೈವಿಕ ಕಾರ್ಯಕ್ರಮಗಳು ಮಾಡ್ತಾರೆ. ಯಾವತ್ತು ರಾಜಕೀಯ ಹೊರತುಪಡಿಸಿ ದೈವಿಕವಾಗಿ ಧಾರ್ಮಿಕವಾಗಿ ಇರ್ತಾರೆ. ಆ ಒಂದು ಯಾರು ದೈವಿಕವಾಗಿ ಧಾರ್ಮಿಕವಾಗಿರ್ತಾರೆ ಅಲ್ಲಿ ನಾವಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಓಕೆ.
ಮಾತಾಡಿ ಮಧುಣ, ಮಾತಾಡಿ.
ಬಿಜೆಪಿ ಮುಖಂಡರಾದ ಎಸ್ ಪಿ ಸ್ವಾಮಿಯವರು ಹಾಗೂ ಮನ್ಮುಲ್ ನಿರ್ದೇಶಕರಾದ ಸ್ವಾಮಿಯವರು ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಮಾರ್ಗನಹಳ್ಳಿಯ ಸೋಮೇಶ್ವರ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಪೂಜೆಯನ್ನು ಆಚರಿಸುತ್ತಿದ್ದಾರೆ. ಎಲ್ಲ ಬಿಜೆಪಿಯ ಕಾರ್ಯಕರ್ತರು ಹಾಗೂ ಊರಿನ ಮುಖಂಡರು ಆಗಮಿಸಿ ಎಸ್ ಪಿ ಸ್ವಾಮಿಯವರಿಗೆ ತುಂಬು ಹೃದಯದ ಆಶೀರ್ವಾದವನ್ನು ಸ್ಪಂದಿಸ್ತಾ ಇದ್ದಾರೆ. ಜೈ ಹಿಂದ್.
Thank you.
Maddur ವಿಧಾನಸಭಾ ಕ್ಷೇತ್ರದ ಬಿಜೆಪಿ ನಾಯಕರಾದಂಥ ಎಸ್ ಪಿ ಸ್ವಾಮಿಯವರ ಈ ದಿವಸ ಹುಟ್ಟುಹಬ್ಬದ ಶುಭ ದಿವಸ. ಅವರಿಗೆ ಈ ಶುಭ ದಿನದಲ್ಲಿ ಅವ್ರಿಗೆ ಆಯುರಾರೋಗ್ಯ, ಸಕಲ ಸೌಭಾಗ್ಯ, ಸಕಲ ಯಶಸ್ಸನ್ನು, ರಾಜಕಾರಣದಲ್ಲಿ ಉನ್ನತ ಶಿಖರವನ್ನು ಏರುವಂಥ ಒಂದು ಅಮೂಲ್ಯವಾದಂಥ ಒಂದು ಅವಕಾಶ ಮೂಡಿ ಬರಲಿ. ಅವರಿಗೆ ಜನರ ಆಶೀರ್ವಾದ, ಶ್ರೀರಕ್ಷೆ ಆಗಲಿ. ಅವರ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು, ಶಾಂತಿ, ನೆಮ್ಮದಿ ಭಗವಂತ ಈ ಸುಸಂದರ್ಭದಲ್ಲಿ ದಯಪಾಲಿಸ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಒಂದು ಮಾತನ್ನು.
Thank you.
ಮಲ್ಮೂಲ್ ನಿರ್ದೇಶಕರು ಹಾಗೂ ಬಿಜೆಪಿ ಮುಖಂಡರಾದಂಥ ಎಸ್ ಪಿ ಸ್ವಾಮಣ್ಣವ್ರದ ಬರ್ತ್ಡೇನ ಇದು ಸೋಮೇಶ್ವರ ದೇವಸ್ಥಾನದಲ್ಲಿ ಅವ್ರ ಮನೆದೇವರಾದಿಂದ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಮದ್ದೂರು ತಾಲೂಕಿನ ಬಿಜೆಪಿ ವತಿಯಿಂದ ಹಾಗೂ ನಮ್ಮ ನಗರ ಘಟಕ ವತಿಯಿಂದ ಎಸ್ ಪಿ ಸ್ವಾಮಣ್ಣವರಿಗೆ ದೇವರು ಆರೋಗ್ಯ, ಆಯಸ್ಸು ಕರುಣಿಸಲಿ ಅಂತ ಅಂದ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
Thank you.
ಈಗ ಹಾಕ್ಬೋದಾ?